ಫ್ರೆಂಡ್, 2BHK flat ಹರಾಜು ಡಿಸೆಂಬರ್ ಎಂಡಿಂಗ್ ಅಥವಾ ಜನವರಿ ತಿಂಗಳಲ್ಲಿ 2BHK flat ಹರಾಜು ಬಿಡ್ತಾ ಇದ್ದಾರೆ. ಇದು ಎಷ್ಟು ಲಕ್ಷಕ್ಕೆ ಹರಾಜು ಬೀಟ್ ಕೊಡ್ತಾ ಇದ್ದಾರೆ ಫ್ರೆಂಡ್? ಮತ್ತು ಇದು 2BHK flat ಬೆಂಗಳೂರಿನಲ್ಲಿ ಯಾವ್ಯಾವ ಜಾಗದಲ್ಲಿ ಕಟ್ತಾ ಇದ್ದಾರೆ, ಯಾವ ಹಂತದಲ್ಲಿದ್ದಾವೆ, ಎಲ್ಲ ನಿಮಗೆ ಸಂಪೂರ್ಣವಾಗಿ ಡೀಟೇಲ್ಸ್ ಕೊಡ್ತೀನಿ. ಮತ್ತು ಇದು ಯಾವ ಜಾಗದಲ್ಲಿದ್ದಾವೆ ಅನ್ನೋದು ಸ್ವಲ್ಪ ನೆಕ್ಸ್ಟ್ ವೀಡಿಯೋದಲ್ಲಿ ನಾನು ತಿಳಿಸ್ಕೊಡ್ತೀನಿ. ಈ ವಿಡಿಯೋನೇ ಲೆಂತ್ ಆಗುತ್ತೆ ಅಂತ ಹೇಳ್ತಾ ಬನ್ನಿ, ಹಾಗಾದರೆ 2BHK ಹರಾಜು ಆಕ್ಷನ್ ಯಾವ ರೀತಿ ಇರುತ್ತೆ ಅಂತ ನೋಡೋಣ. ನಮಸ್ಕಾರ ಫ್ರೆಂಡ್, ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ, ಹಾಗೆ ಲೈಕ್ ಮಾಡಿ, ಒಂದು ಶೇರ್ ಮಾಡಿ. ಫ್ರೆಂಡು, ನಾನು ನಿಮಗೆ ಮಾಹಿತಿ ಕೊಡ್ತಿರೋದು 2BHK flat ಬಗ್ಗೆ. ಬೆಂಗಳೂರಿನಲ್ಲಿ ಏನು 2BHK ಇದೆಯಲ್ಲ, ರಾಜೀವ್ ಗಾಂಧಿ ವಸತಿ ನಿಗಮ ಅದರಿಂದ ಫ್ಲ್ಯಾಟ್ಗಳು ನಿರ್ಮಾಣ ಆಗ್ತಾ ಇದ್ದಾವೆ. ಫ್ರೆಂಡ್, ಇದು ಕರ್ನಾಟಕ ರಾಜ್ಯ ಸರ್ಕಾರ ಬೆಂಗಳೂರು ನಿವಾಸಿಗಳಿಗೆ ಅಂತ ಇಲ್ಲಿ 1BHK ಮತ್ತು 2BHK ಫ್ಲ್ಯಾಟ್ಗಳು ನಿರ್ಮಾಣ ಮಾಡ್ತಾಯಿದ್ವು. ಫ್ರೆಂಡ್, ಈಗ 2BHK flat ಬಗ್ಗೆ ಮೊನ್ನೆ ನೆನ್ನೆ ರೀಸೆಂಟಾಗಿ ವಿಡಿಯೋ ಬಿಟ್ಟಿದೆ. ಅದಕ್ಕೆ ಸಾಕಷ್ಟು ಕಮೆಂಟ್ಗಳಲ್ಲಿ ಒಂದೊಂದೇ ಕ್ವಶನ್ಗಳು ಜಾಸ್ತಿ ಕೇಳ್ತಾ ಇದ್ದಾರೆ. ಅದ್ರ ಬಗ್ಗೆ ಒಂದು ಸ್ವಲ್ಪ ಮಾಹಿತಿ ಕೊಡ್ತೀನಿ. ಇಲ್ಲಿ ಸುಮಾರು ಜನ ಇಲ್ಲಿ ಕೇಳ್ತಾಯಿದ್ರು, ಸರ್, ನಾವು 2BHK ಫ್ಲ್ಯಾಟ್ಗಳು ನಾವು ತಗೊಬೇಕು, ಈಗ ರೇಟ್ ಎಷ್ಟಾಗುತ್ತೆ 2BHKಗೆ ಅಂತ. ಇನ್ನೊಬ್ಬರು ಕೇಳ್ತಾಯಿದ್ರು, 2BHK ನಮಗೆ BPL card ಇಲ್ಲ ಸರ್, ನಮ್ಮದು APL card ಇದೆ, ನಾವು ಇದನ್ನ ಅಪ್ಲೈ ಮಾಡ್ಕೋಬೋದಾ ಅಂತ ಕೇಳ್ತಾ. ಇನ್ನೊಬ್ಬರು, ಸರ್, ಇದು ಹರಾಜು ಅಂತೆ, ಏನು ಸರ್ ಇದು ಹರಾಜು ಅಂತೀರ, ಇದು ಸ್ಪಷ್ಟವಾಗಿ ತಿಳಿಸಿ ಮಾಹಿತಿ ಅಂತ ಇನ್ನೊಬ್ಬರು ಕೇಳ್ತಾಯಿದ್ರು. ಫ್ರೆಂಡ್, ಎಲ್ಲಕ್ಕೂ ಟೋಟಲಾಗಿ ನಿಮಗೆ ಸಂಪೂರ್ಣವಾಗಿ 2BHK flat ಬಗ್ಗೆ ನಿಮಗೆ ಕೊಡ್ತೀನಿ. ಮತ್ತು ಯಾವಾಗ ಹರಾಜು ಬಿಡ್ತಾರೆ ಅನ್ನೋದು ಸ್ವಲ್ಪ ಮಾಹಿತಿ ದೊರಕ್ತಾ ಇದೆ. ಫ್ರೆಂಡ್, ನಿಖರವಾದ ಮಾಹಿತಿ ಇನ್ನು ಸ್ವಲ್ಪ ದಿನದಲ್ಲೇ ಸಿಗುತ್ತೆ. ಬಟ್ ಈಗ ಆಲ್ಮೋಸ್ಟು ಡಿಸೈಡ್ ಆಗಿದೆ, ಈ ತಿಂಗಳಲ್ಲಿ ಅನ್ನೋದು ಡಿಸೈಡ್ ಆಗಿದೆ. ಆ ತಿಂಗಳಲ್ಲಿ ನಿಮಗೆ ನಾನು ಸಂಪೂರ್ಣವಾಗಿ ಡೀಟೇಲ್ಸ್ ಕೊಡ್ತೀನಿ. ಬೆಂಗಳೂರು ಸಾಕಷ್ಟು ಕಡೆ ಇದೆ. ಯಶವಂತಪುರ ಕ್ಷೇತ್ರ ಆಗಿರ್ಬೋದು, ಯಲಹಂಕದಲ್ಲಿ ಆಗಿರ್ಬೋದು, ದಕ್ಷಿಣ ವಲಯದಲ್ಲಾಗಿರ್ಬೋದು, ಎಲೆಕ್ಟ್ರಾನಿಕ್ ಸಿಟಿ ಕಡೆ, KR Puram ಕಡೆ, ಇಲ್ಲಿ ಸುಮಾರು ಕಡೆ ನಿಮಗೆ ಇದ್ದಾವೆ. ನಾನು ಸಾಕಷ್ಟು ಸಾರಿ ನಿಮಗೆ ಲೀಸ್ಟ್ ಕೊಟ್ಟಿದ್ದೀನಿ, 2BHK flat ಬಗ್ಗೆ ಎಲ್ಲೆಲ್ಲಿ ನಿರ್ಮಾಣ ಆಗ್ತಾ ಇದ್ದಾವೆ ಅಂತ ವಿಡಿಯೋ ಸಮೇತನೂ ಸಹ ನಿಮಗೆ ತಿಳಿಸಿದ್ದೀನಿ. ಆದಷ್ಟು ನಮ್ಮ ಹಳೆ ವಿಡಿಯೋಗಳು ನೋಡಿ, ಇಲ್ಲ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಲಿಂಕ್ ಕೊಟ್ಟಿರ್ತೀನಿ, ಆ 2BHK ಫ್ಲ್ಯಾಟ್ಗಳು ಯಾವ್ಯಾವ ನಿರ್ಮಾಣ ಆಗ್ತಿದ್ದಾವೆ ಅಂತ. ಫ್ರೆಂಡ್, ಈಗ ನಾನು ನಿಮ್ಗೆ ತಿಳಿಸೋದು 2BHK flat ಬಗ್ಗೆ ಇದು ಮಾಹಿತಿ, ಎಷ್ಟು ಅಮೌಂಟ್ ಆಗುತ್ತೆ, ಕ್ಲಿಯರೆನ್ಸ್ ಬಗ್ಗೆ ನಿಮಗೆ ತಿಳಿಸ್ಕೊಡ್ತೀನಿ. ನೋಡಿ, 2BHK flat ಹಿಂದೆ ರಾಜ್ಯ ಸರ್ಕಾರ ಏನು ಮಾಡಿಬಿಟ್ಟಿತ್ತು, ಏನು BJP ಸರ್ಕಾರ ಬಂದಾಗ ಈ 1BHK, 2BHK ಫ್ಲ್ಯಾಟ್ಗಳು ನಿರ್ಮಾಣ ಆಲ್ಮೋಸ್ಟ್ ಅವೇ ಮಾಡಿದ್ದು. ಫ್ರೆಂಡ್, 2BHK flat ಇಲ್ಲಿ ಸೋಮಣ್ಣನವರು 14 ಲಕ್ಷ ರೂಪಾಯಿ ಫಿಕ್ಸ್ ಮಾಡಿಬಿಟ್ಟು ಇಲ್ಲಿ ಅವರು ಎಲ್ಲರೂ BPL card ವರ್ಗದವರಿಗೆ, ಬಡವರು ಸಹ 2BHK ಫ್ಲ್ಯಾಟಲ್ಲಿ ಇರಲಿ ನಮ್ಮ ಬೆಂಗಳೂರಿನಲ್ಲಿ ಅಂದ್ಬಿಟ್ಟು 14 ಲಕ್ಷ ರೂಪಾಯಿ ಇಲ್ಲಿ ಫಿಕ್ಸ್ ಮಾಡಿದರು. ಈ ಫಿಕ್ಸ್ ಮಾಡಿದ ನಂತರ ಅಲ್ಲಿ ಎರಡು ಮೂರು ಕಂತಿನಲ್ಲಿ ಕಟ್ಟೋ ಥರ ಮಾಡಿದರು.
14 ಲಕ್ಷ ರೂಪಾಯಿ ಫಿಕ್ಸ್ ಮಾಡಿದರು. 14 ಲಕ್ಷ ರೂಪಾಯಲ್ಲಿ ನಿಮ್ಮ ಮೊದಲಿಗೆ ನೀವು 3 ಲಕ್ಷ ರೂಪಾಯಿ ಕಟ್ಟಬೇಕಾಯಿತು. ನೆಕ್ಸ್ಟು ಫ್ಲಾಟ್ ಬುಕ್ ಮಾಡ್ಕೋಬೋದು. ನಂತರ 5 ಲಕ್ಷ ಕಟ್ಟಬೇಕಾಯಿತು. ಇನ್ನು ರಿಜಿಸ್ಟರ್ ಟೈಮಲ್ಲಿ 6 ಲಕ್ಷನ ಕೇಳಿದರು. ಫ್ರೆಂಡ್, ಟೋಟಲ್ ಇಲ್ಲಿ 14 ಲಕ್ಷ ಇಲ್ಲಿ ನಿಮಗೆ ಈ ಸರ್ಕಾರ ತಿಳಿಸಿತ್ತು ಅವಾಗ. ಇದು ನಂತರ ಈ ಸರ್ಕಾರ ಬಂತು. ಇದು ನಂತರ ಅಲ್ಲಿ ಸ್ಟಾಪ್ ಮಾಡಿ 15 ಲಕ್ಷ ಅಂತಿದ್ರು. ಈಗ ಸ್ಟಾಪ್ ಮಾಡಿ ನಂತರ ಈಗ ಹರಾಜು ಬಿಡ್ತಾ ಇದ್ದಾರೆ. ಈಗ 1 BHK flat ಹರಾಜು ಬಿಡ್ತಾ ಇದ್ದಾರೆ. ಅಂದರೆ ಬೀಟ್ ಇದು ಯಾವ ರೀತಿ ಬೀಟು ಅನ್ನೋದು ನಾ ಸದ್ಯದಲ್ಲೇ ತಿಳಿತಾರೆ. ನೋಡಿ, ಆ 2 BHK flat ಏನು ರಾಜೀವ್ ಗಾಂಧಿ ವಸತಿ ನಿಗಮ ಪ್ರಕಾರ ಈಗ ಹರಾಜು ಬಿಡ್ತಾ ಇದ್ದೀವಿ ನಾವು. ಡಿಸೆಂಬರ್ ಎಂಡಿಂಗ್ ಇಲ್ಲ ಜನವರಿ, ಪಕ್ಕ ಜನವರಿ ಅಂತಲೇ ತಿಳ್ಕೊಳ್ಳಿ, ಎಂಡಿಂಗ್ ಅಂತ ತಿಳ್ಕೊಳ್ಳಿ. ಜನವರಿ ತಿಂಗಳಲ್ಲಿ ಆದಷ್ಟು ನಾವು 2 BHK flat December ending ಅಥವಾ ಜನವರಿ ಒಳಗಡೆ ನಾವು 2 BHK flat ಹರಾಜು ಬಿಡ್ತೀವಿ ಅಂತ ಇಲ್ಲಿ ಕೇಳಿಸ್ತಾ ಇದೆ. ನೋಡಿ, APL card, BPL card ಅಂತ ನಾವು ಸ್ವಲ್ಪ ವಿಚಾರಿಸಿದಾಗ ಇಲ್ಲಿ ಅವ್ರು ತಿಳಿಸ್ತಾ ಇರೋದು, APL card ಎಲ್ಲಿದ್ರು ಅಪ್ಲೈ ಮಾಡ್ಕೋಬೋದು, BPL ಕಾರ್ಡಲ್ಲಿದ್ರು ಮಾಡ್ಬೋದು. ಒಟ್ಟಿನಲ್ಲಿ ಇಲ್ಲಿ ಹರಾಜು ಒಂದು ಆಧಾರ್ ಕಾರ್ಡ್ ತಂದ್ಬಿಟ್ಟು ಹರಾಜು ಕೂತ್ಕೋಬೋದು ಅಂತ ಇಲ್ಲಿ ತಿಳಿಸ್ತಾ ಇದ್ದಾರೆ. ಆ ಫ್ರೆಂಡ್, ಇದು ನಿಮಗೆ ಏನು ಹರಾಜು ಕೂಡೋದು ಅಂದರೆ ಯಾವ ಥರ ಅಂದರೆ, ಈಗ ಮಿನಿಮಮ್ ಒಂದು ಗೌರ್ಮೆಂಟವರು ಒಂದು ರೇಟ್ ಫಿಕ್ಸ್ ಮಾಡಿರ್ತಾರೆ. ಫಾರ್ ಎಕ್ಸಾಂಪಲ್, ನಿಮಗೆ ಒಂದು 15 ಲಕ್ಷ, ಈಗ ಹೇಳೋ ಪ್ರಕಾರ ಅವರು 15 ಲಕ್ಷದಿಂದ ಸ್ಟಾರ್ಟ್ ಅಂತ ಹೇಳ್ತಾರೆ, 18 ಲಕ್ಷದಿಂದ ಸ್ಟಾರ್ಟ್ ಅಂತ ಹೇಳ್ತಾ ಇದ್ದಾರೆ. ಇನ್ನೊಬ್ಬರು 15 ಲಕ್ಷ ಅಂತ ಹೇಳ್ತಾ ಇದ್ದಾರೆ. ಫ್ರೆಂಡ್, ಈಗ 18 ಲಕ್ಷನೇ ಅಂತಾರೆ ತಡ್ರಿ. ಈಗ 15 ಆಗಲಿ, 18ಏ ಆಗಲಿ, ಗೌರ್ಮೆಂಟ್ ಬೀಟ್ ಇಷ್ಟು ಅಂತ ಇರುತ್ತೆ. ಈಗ 18 ಲಕ್ಷ ರೂಪಾಯಿ ಒಂದು 2 BHK flat government fix ಆಗಿರುತ್ತೆ. ಅಲ್ಲಿ ಜನ ಎಲ್ಲ ಅನೌನ್ಸ್ ಮಾಡಿರ್ತಾರೆ ಇವರು, ಇಂಥ ದಿನಾಂಕದಲ್ಲಿ ಇಂಥ ಕಡೆ ಹರಾಜು ನಡೀತಿದೆ, ನೀವೆಲ್ಲ ಬರ್ಬೋದು, 2 BHK flat ಆಸಕ್ತಿ ಇರೋರು ಬರ್ಬೋದು, ಹೆಸರು ನೋಂದಣಿ ಮಾಡ್ಕೋಬೋದು, ಈ ಥರ ಎಲ್ಲ ನಿಮಗೆ ಇರುತ್ತೆ. ಅದು ವೆಬ್ಸೈಟಲ್ಲಿ ಕೊಟ್ಟಿರ್ತಾರೆ. ಅದು ಬಿಟ್ಟಾಗ ನಿಮಗೆ ತಿಳಿಸ್ತೀನಿ. ಎಲ್ಲ ನಿಮಗೆ ಇಂಥ ಜಾಗದಲ್ಲಿ ಬಂದು ನೀವು ಹರಾಜು ಕಳಿಸ್ತಾರೆ. ಒಂದು ಆಧಾರ್ ಕಾರ್ಡ್ ಇದ್ದರೆ ಸಾಕಂತೆ. ನಿಮ್ಮ ಆಧಾರ್ ಕಾರ್ಡ್ ಒಂದಿದ್ರೆ ಸಾಕು. ಇನ್ನು ಬಂದು ನೀವು ಹರಾಜು ಕೊಟ್ಕೋಬೋದು. ಈ ಎಕ್ಸಾಂಪಲ್, ಒಂದು 18 ಲಕ್ಷ ರೂಪಾಯಿ ಫ್ಲ್ಯಾಟ್ ಇರ್ತಾರೆ ಇಟ್ಕೊಳ್ಳಿ, 2 BHK flat 18 lakh ಇದ್ದಾಗ ನೀವು ಅದು ಮುಂದೆ ಇನ್ನೂ ಬೇರೆ ಯಾರು ಕೇಳ್ತಾರೆ, 18.5 ಲಕ್ಷ ಹೇಳ್ತಾರೆ, ಇನ್ನೊಬ್ಬರು 19 ಲಕ್ಷ ಹೇಳ್ತಾರೆ, 20 ಲಕ್ಷ ಹೇಳ್ತಾರೆ, 21 ಲಕ್ಷ, ಈ ಥರ. ಈಗ ಯಾರು ಜಾಸ್ತಿ ಕೊಡ್ತಾರೋ ಅದನ್ನ ಅಲ್ಲಿ ಬಿಡ್ತಾರೆ ಅವರಿಗೆ 2 BHK flat. ಈ ಥರ ಒಂದೊಂದು ಕ್ಷೇತ್ರದಲ್ಲಿ ಒಂದೊಂದು ಥರ ಇಲ್ಲಿ ಇರುತ್ತೆ. ಹಾಗಾಗಿ ಈ 2 BHK ಫ್ಲ್ಯಾಟ್ಗಳು ಹರಾಜು ಬಿಡ್ತಾ ಇದ್ದಾರೆ. ಅದು ಯಾವ ಕ್ಷೇತ್ರ, ಎಷ್ಟು ಖಾಲಿ ಇದ್ದಾವೆ, ಏನು ಎತ್ತ ಎಂಬುದು ಸಂಪೂರ್ಣವಾಗಿ ನಿಮಗೆ ಜನವರಿ ಎಂಡಿಂಗ್, ಡಿಸೆಂಬರ್ ಎಂಡಿಂಗು, ಜನವರಿ ಒಳಗೆ ನಿಮಗೆ ಮಾಹಿತಿ ದೊರಕುತ್ತೆ. ಖಂಡಿತವಾಗಿ ನಾನು ತಿಳಿಸ್ತೀನಿ. 2 BHK flat ಏನಾರ ಇದು ಅಂದರೆ ಜನವರಿ ಅಂತ ಕನ್ಫರ್ಮ್ ಆಗಿದೆ. ಜನವರಿ, ಡಿಸೆಂಬರ್ ಎಂಡಿಂಗ್, ಜನವರಿ ಅಂತ ಕನ್ಫರ್ಮ್ ಆಗಿದೆ 2 BHK. ಮತ್ತು ಹರಾಜು, ಪಕ್ಕ ಹರಾಜು. 15 ಲಕ್ಷದಿಂದ ಗೌರ್ಮೆಂಟ್ ಸರ್ಕಾರ ಮಾಡುತ್ತಾ, 18 ಲಕ್ಷ ಮಾಡುತ್ತಾ, ಇದು ಅದು ಸ್ಟಾರ್ಟಿಂಗ್ ಏಜ್ 18 ಲಕ್ಷ ಆದರೆ 18 ಲಕ್ಷದಿಂದ ನೀವು ಬೀಟ್ ಕೂತ್ಕೊಂಡು ಹೋಗ್ಬೋದು.
ಎಷ್ಟು ಕೂಗ್ತಾರೋ ಅಷ್ಟಕ್ಕೆ ನಿಮಗೆ ಸ್ಟಾಪ್ ಆಗುತ್ತೆ, ಅಷ್ಟಕ್ಕೆ ಅವರಂತೆ ಆಗುತ್ತೆ ಅಂತಲೇ ಹೇಳ್ಬೋದು. ಈಗ ಹರಾಜು ಅಂದರೆ ಒಂದು ಯಾವ್ದಾರ ಒಂದು ಎಕ್ಸಾಂಪಲ್ ಒಂದು ಮನೆ ತಗೊಂಡಾಗ ಅಲ್ಲಿ ಹರಾಜು ಕೂಗ್ತಾರೆ. ಎಷ್ಟೆಷ್ಟು ಅಂತ ನೀವು ನೋಡ್ಬೋದು. ಹರಾಜು ಅಂತ ಗೊತ್ತಿರುತ್ತೆ. ಬೀಟು ಅವ್ರವ್ರ ಇಷ್ಟ, ಅವ್ರು ಏನು ಎಷ್ಟು ಕೂಗ್ತಾರೆ ಆ ಫ್ಲ್ಯಾಟು ಹಂಗೆ ಅಂದಾಜು ಒಂದು 20, 22, 23, 20 ಲಕ್ಷ ಹೋಗ್ಬೋದು ಫ್ಲ್ಯಾಟ್ಗಳು. ಅವರು ಕೂಗೋ ಚಾನ್ಸಸ್, ಅವ್ರು ಎಷ್ಟು ಕೂಗ್ತಾರೆ ಅಷ್ಟು ಅನ್ನೋದು ಇಲ್ಲಿ ಕೂಗ್ತಾರೆ. ಆ ಸರ್ಕಾರ ಮಾತ್ರ ಹರಾಜು ಅಂತ ತಿಳಿಸ್ತಾ ಇದೆ. ಅಂದರೆ ಏನು ವಸತಿ ನಿಗಮದ ಯಾರೇ ಆಗಲಿ ಹರಾಜು ಅಂತ ತಿಳಿಸ್ತಾ ಇದೆ. ಇದು 2 BHK flat ಅಂತ ಹರಾಜು ಈಗ ನಿಲ್ಸಿ ಸ್ಟಾಪ್ ಮಾಡಿದ್ದಾರೆ. 14 ಲಕ್ಷ ಕೊಡೋದೆಲ್ಲ ಸ್ಟಾಪ್ ಮಾಡಿದ್ದಾರೆ. ಈಗ ಏನಿದ್ರು 2 BHK flat ಹರಾಜು. ನೀವು ಇಷ್ಟ ಇದ್ದರೂ ಬಂದು ಎಷ್ಟಾದ್ರು ಕೂತ್ಕೊಂಡು, ಸರ್ಕಾರ ಬೀಟ್ ಬಿಟ್ಟ ನಂತರ ನೀವು ಎಷ್ಟಾದ್ರು ಕೂತ್ಕೊಂಡು ನೀವು ಫ್ಲ್ಯಾಟ್ಗಳು ತಗೊಂಬೋದು. ಡೇಟ್ ಕೊಡ್ತಾರೆ. ಇಂಥ ದಿನ, ಇಷ್ಟು ಡೇಟು, ಇಷ್ಟು ಟೈಮಿಂಗ್ಸಲ್ಲಿ ಇರುತ್ತೆ. ಒಂದು ನಿಮಗೆಲ್ಲ ಅಲ್ಲಿ ಅವಕಾಶ ಕೊಟ್ಟಿರ್ತಾರೆ. ಮತ್ತು ಅಮೌಂಟು ಯಾವ ರೀತಿ ಕಟ್ಟಬೇಕು ಎಲ್ಲ ಅಲ್ಲಿ ಡೀಟೇಲ್ಸ್ ಅವರು ಅಲ್ಲಿ ಅವತ್ತೇ ಕೊಟ್ಟಿರ್ತಾರೆ. ಬ್ಯಾಂಕ್ ಲೋನ್ ಪ್ರೊಸೆಸ್ಸು ಇದ್ದೇ ಇರುತ್ತೆ. ಈಗ 1 BHK ಯಾವ ಥರ, 2 BHK flat ಆಮೇಲೆ ನೋಡೋಣ. ಬ್ಯಾಂಕ್ ಲೋನ್ ಯಾವ ರೀತಿ ಇರುತ್ತೆ ಅನ್ನೋದು ಗೊತ್ತಿಲ್ಲ. ಬಟ್ ಬ್ಯಾಂಕ್ ಲೋನ್ ಕೊಡ್ತಾರೆ ಅನ್ನೋದು ನೋಡಬೇಕಾಗುತ್ತೆ. ಇಲ್ಲಿ ಬ್ಯಾಂಕ್ ಲೋನ್ ಕೊಟ್ಟೇ ಕೊಡಬೇಕು, ಅಷ್ಟೊಂದು ಅಮೌಂಟ್ ಇರೋದ್ರಿಂದ. ನೋಡಬೇಕು ಇಲ್ಲಿ ಯಾವ ಪೊಸಿಷನಲ್ಲಿ ಏನು ಅನ್ನೋದು ಕಾದು ನೋಡಬೇಕು. ಒಟ್ಟಿನಲ್ಲಿ 2 BHK flat ಹರಾಜು ಅಂತ ಗ್ಯಾರಂಟಿ. ಅವ್ರು ತಿಳಿಸೋ ಪ್ರಕಾರ ನೀವು ರೇಷನ್ ಕಾರ್ಡಲ್ಲಿ ಅವಶ್ಯಕತೆ ಇಲ್ಲ. ಅಂದರೆ BPL ಕಾರ್ಡಲ್ಲಿ, APL ಕಾರ್ಡಲ್ಲಿ ಏನೂ ಅವಶ್ಯಕತೆ ಇಲ್ಲ. ಯಾವ ಕಾರ್ಡ್ ಇದ್ದರೂ ಬಂದು ಇಲ್ಲಿ ಹರಾಜು ಕೂಗ್ಕೋಬೋದು. ಇನ್ಕಮ್ ಇರೋರು ಕೂಗ್ಬೋದು ಅಂತ ಇಲ್ಲಿ ತಿಳಿಸ್ ಮಾಹಿತಿ ಪ್ರಕಾರ ಬರ್ತಾ ಇದೆ. ನಿಮಗೆ ನಾನು ತಿಳಿಸೋದಿಷ್ಟೇ. ಏನಾರ 2 BHK ಏನಾರ ಇಷ್ಟ ಆದಂಥವ್ರು ನಮಗೆ ಡೇಟು ಸಿಕ್ಕಾಗ ಖಂಡಿತವಾಗಿ ನಾನು ಅನೌನ್ಸ್ ಮಾಡ್ತೀನಿ. 2 ಡೇಸ್, 3 ಡೇಸ್ ಮುಂಚೆನೇ ನಿಮಗೆ ಅನೌನ್ಸ್ ಮಾಡ್ತೀನಿ. ಏನು 2 BHK flat ತಗೊಳ್ಳೋ ಅಂತಾರೋ ನೀವು ವಿಸಿಟ್ ಮಾಡ್ಬೋದು ಅಲ್ವಾ? ಇಲ್ಲಾಂದ್ರೆ ರಾಜೀವ್ ಗಾಂಧಿ ವಸತಿ ನಿಗಮ ಫೋನ್ ಕಾಲ್ಗಳು ನಮ್ಮ ಸ್ಕ್ರೀನ್ ಮೇಲೆ ಆದರೂ ತೋರಿಸ್ತಾ ಇರ್ತೀನಿ. ನೀವು ಫೋನ್ ಆದರೂ ಮಾಡ್ಕೋಬೋದು. ಈ 2 BHK flat ಅಂತ ನಾನು ತಿಳಿಸ್ತೀನಿ. ಹರಾಜು ಬಿಡ್ತಿರೋ ಫ್ಲ್ಯಾಟು ಕನ್ಫರ್ಮ್ ಆಗಿದೆ. 2 BHK flat ಅವರು ಡೇಟು ಜನವರಿ ತಿಂಗಳು ಫಿಕ್ಸ್ ಮಾಡಿದ್ದಾರೆ. ಆ ಡೇಟಲ್ಲಿ ನಿಮಗೆ ಹರಾಜು ಸಿಕ್ಕೇ ಸಿಗುತ್ತೆ. ಡಿಸೆಂಬರ್ ಎಂಡಿಂಗ್ ಇಲ್ಲಾಂದರೆ ಜನವರಿ ಅಂತ ಪಕ್ಕ ತಿಳಿಸ್ತಾ ಇದ್ದಾರೆ. ಫ್ರೆಂಡ್, ಈಗ ಏನು 2 BHK flat ತಗೊಳ್ಳೋ ಅಂಥವ್ರು, ಆಸಕ್ತಿ ಇರೋರು ತಗೊಬೋದು. ಹರಾಜು ನಿಮಗೆ ಖಂಡಿತವಾಗಿ ಇದು ಪಕ್ಕ ಡೇಟ್ ಸಹ ಸಿಕ್ಕಿದಾಗ, ಇಂಥ ದಿನ ಇಂಥ ತಾರೀಕು ಅಂತ ಪಕ್ಕ ಡೇಟು ನಿಮಗೆ ಕನ್ಫರ್ಮ್ ಆದಾಗ ಖಂಡಿತವಾಗಿ ನಾನು 2 BHK flat ಬಗ್ಗೆ ಮಾಹಿತಿ ಕೊಡ್ತೀನಿ. ನೀವು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ, ಹಾಗೆ ಲೈಕ್ ಮಾಡಿ. ಮತ್ತು 2 BHK flat ಸಾಕಷ್ಟು ಜನ ಕೊಟ್ಟಿದ್ದಾರೆ. ಸರ್, 2 BHK flat ಯಾವ ಜಾಗದಲ್ಲಿ ಹಂಚಿಕೆ ಮಾಡಿದ್ದಾರೆ, ಎಲ್ಲರ ಕೊಟ್ಟಿದ್ದಾರೆ ಅಂತಲೂ ಸಾಕಷ್ಟು ಜನ ಕೇಳಿದ್ರು. ಆ 2 BHK flat ಹಂಚಿಕೆ ಮಾಡಿರೋದು ಅಂದರೆ ಗೂಳಿಮಂಡಲ ಒಂದೇ. ಏನು ಎಲೆಕ್ಟ್ರಾನಿಕ್ ಸಿಟಿ ಹತ್ರ ಬರುವಂತಹ ಗೂಳಿಮಂಡಲದಲ್ಲಿ 2 BHK flat ಹಂಚಿಕೆ ಮಾಡಿದ್ದಾರೆ. ಅಲ್ಲೂ ಸಹ ವಾಸವಾಗಿದ್ದಾರೆ ಜನ. ಆ 2 BHK ಫ್ಲ್ಯಾಟಲ್ಲಿ ವಾಸವಾಗಿದ್ದಾರೆ ಅಂತಲೇ ಹೇಳ್ಬೋದು. ನೋಡಿ, 2 BHKದು, 1 BHK ಆಗಿರ್ಬೋದು, ಸಾರಿ, 2 BHK ಫ್ಲ್ಯಾಟ್ಗಳು ಇಲ್ಲಿ ಬೆಂಗಳೂರಿನ ಸಾಕಷ್ಟು ಕಡೆ ಇದ್ದಾವೆ. ಭೀಮಕುಪ್ಪೆ, ಮೈಸೂರು ರೋಡ್ ಹತ್ರ ಭೀಮಕುಪ್ಪೆಯಲ್ಲಿ ಸಿಗುತ್ತೆ. ಕೆಂಚನ್ಪುರ, ಯಶವಂತಪುರ ಕ್ಷೇತ್ರ ಕೆಂಚನ್ಪುರ, ಯಲಹಂಕದ ಹತ್ರ ನಾಗಸಂದ್ರ, ಈ ಕಡೆ ಸುಮಾರಲ್ಲಿ ಇದ್ದಾವೆ. ನಿಮಗೆ ಸ್ಕ್ರೀನ್ ಮೇಲೆ ನಾನು ಇದ್ರ ಬಗ್ಗೆ ಸಂಪೂರ್ಣವಾಗಿ ಡೀಟೇಲ್ಸ್ ನಾನು 2BHK ಬಗ್ಗೆ ಆದಷ್ಟು ಬೇಗ ಬೇಗ ಕೊಡ್ತಾ ಇರ್ತೀನಿ. ನಾನು ಅಪ್ಡೇಟು ನಿಮ್ಗೆ ಏನೇ 2BHK update ಬಂದರೂ ನಾನು ಖಂಡಿತವಾಗಿ 2BHK flat ಬಗ್ಗೆ ಮಾಹಿತಿ ಕೊಡ್ತೀನಿ. ನೋಡಿ, ಈಗ 2BHK ಸಾಕಷ್ಟು ಜನ ಕಮೆಂಟಲ್ಲಿ ಕೇಳಿದ್ರು, ನಾನು 2BHK ACTION ಮಾಡ್ತಾ ಇದ್ದಾರೆ ಅಂದರೆ, ಹರಾಜಲ್ಲಿ ಬಿಡ್ತಾ ಇದ್ದಾರೆ ಅಂದಾಗ, ಸರ್ ಇದು ನಿಜಲೋ ನಿಜನಾ ಅಥವಾ 2BHK ಹರಾಜು ಒಬ್ಬರು ಟ್ಯಾನ್ಸ್ ಅಂತ ಹೇಳ್ತಾರೆ, ಒಬ್ಬರು ಇದೇನು ಸರ್ ಹರಾಜು ಅಂತ ಹೇಳ್ತಾ ಇದ್ದಾರೆ ಸರ್ ಅಂತ ಹೇಳ್ತಾರೆ. ಇದು ಹಿಂದೆ ತಾಂಡಿರ್ತಾರೆ, ಹಿಂದೆ ತಳೆಯೋರು ಅದು ಗ್ರೇಟ್ ಅಂತಲೇ ಹೇಳ್ಬೋದು. 2BHK flat 14 lakh ರೂಪಾಯಿ, ಅದೊಂಥರ ಗ್ರೇಟ್ ಅಂತಲೇ ಹೇಳ್ಬೋದು. ಹಿಂದೆ 14 ಲಕ್ಷ ರೂಪಾಯಿ ರಿಜಿಸ್ಟ್ರೇಷನ್ ಖರ್ಚೆಲ್ಲ ಸೇರಿ ಒಂದು 15 16 ಆಗ್ಬೋದು. GST registration ಎಲ್ಲ ಖರ್ಚು ಒಂದು 15.5 16 ಆಗಿತ್ತು ಅವ್ರಿಗೆ. ಬಟ್ ಈಗ ಅದೇ ಫ್ಲ್ಯಾಟು ಎಕ್ಸಾಂಪಲ್ ಒಂದು 20 ಲಕ್ಷನೇ ಅಂತಾರೆ, ಎಷ್ಟು ಜಂಪ್ ಆಗುತ್ತೆ ಅದು ನೀವೇ ಲೆಕ್ಕ ಹಾಕ್ರಿ. ಒಂದು 20 21 ಆಗ್ಬೋದನ್ನು. ಹರಾಜು ಬಿಟ್ಟಾಗ ಅವ್ರವ್ರ ಇಷ್ಟ. ಬಟ್ ಗೌರ್ಮೆಂಟು ರೇಟ್ ಇಷ್ಟು ಫಿಕ್ಸ್ ಮಾಡಿರ್ತೈತೆ. ಅದ ನಂತರ 15 ಲಕ್ಷ ಫಿಕ್ಸ್ ಮಾಡಿದರೆ 15 ಲಕ್ಷದ ಮೇಲೆ ಯಾರು ಕೊಡ್ತಾರೆ ಹಂಗೆ ಆಗುತ್ತೆ. 15 ಲಕ್ಷ ಫಿಕ್ಸ್ ಮಾಡಿದ್ರು ಮಾಡ್ಬೋದು. ಅದು ಫಿಕ್ಸ್ ಇಷ್ಟು. ಈಗ 15 ಲಕ್ಷ ಒಬ್ರು ಹೇಳ್ತಾ ಇದ್ದಾರೆ, 18 ಅಂತ ಹೇಳ್ತಾ ಇದ್ದಾರೆ. ಅದು ನೋಡಬೇಕು ಫಿಕ್ಸ್ ಯಾವ ರೀತಿ ಅನ್ನೋದು. ಫ್ರೆಂಡ್, ಈಗ ಸದ್ಯಕ್ಕೆ ನಿಮಗೆ ತಿಳಿಸೋ ಮಾಹಿತಿ ಪ್ರಕಾರ 2BHK flat ಹರಾಜಿಗೆ ಇನ್ನೇನು ಬಿಟ್ಟೇ ಬಿಡ್ತಾರೆ ಅಂತ ನಾನು ತಿಳಿಸ್ತೀನಿ. ಫ್ರೆಂಡ್, ಇನ್ನು ಮತ್ತೆ 2BHK flat ಸಾಕಷ್ಟು ಕಡೆ ಇದ್ದಾವೆ ನಮ್ಮ ಬೆಂಗಳೂರಿನಲ್ಲಿ. ಅದು ನೆಕ್ಸ್ಟ್ ವೀಡಿಯೋದಲ್ಲಿ 2BHK flat ಎಲ್ಲೆಲ್ಲಿ ನಿರ್ಮಾಣ ಆಯ್ತವೆ, ಯಾವ ಹಂತದಲ್ಲಿ ಇದ್ದಾವೆ ಅಂತ ನಿಮಗೆ ಸಂಪೂರ್ಣವಾಗಿ ಡೀಟೇಲ್ಸ್ ಕೊಡ್ತೀನಿ. ಬೆಂಗಳೂರಿನಲ್ಲಿ ಯಾವ್ಯಾವ ಜಾಗದಲ್ಲಿ ಕಟ್ತಾ ಇದ್ದಾರೆ ಅಂತ ನೆಕ್ಸ್ಟ್ ವೀಡಿಯೋದಲ್ಲಿ ನಿಮಗೆ ಕ್ಲಿಯರಾಗಿ ನಾನು ತಿಳಿಸ್ಕೊಡ್ತೀನಿ.